RealStar Upendra ಅವರ ಕನಸಿನ ಕಲ್ಪನೆ ಏನಿದೆಯೋ ಅದು ಯು ಐ ಮುಖಾಂತರ ಯಾವಾಗ ಹೊರಗೆ ಬರುತ್ತೆ, ಏನು ಹೇಳ್ತಾರೆ ಅನ್ನುವಂತಹ ಕುತೂಹಲ ಪ್ರತಿ ಕ್ಷಣ ಇತ್ತು. ಬಟ್ ಅವ್ರು ಯಾವ ಕುತೂಹಲಕ್ಕೂ ಉತ್ತರ ಕೊಡಲ್ಲ. ಬಟ್ ಮತ್ತೊಂದಿಷ್ಟು ಕುತೂಹಲ ಹೆಚ್ಚಾಗೋ ಥರ ಹುಳ ಬಿಡ್ತಾರೆ ಅನ್ನೋಂಥ ಮಾತನ್ನು ಹೇಳ್ತಾ ಇರ್ತೀವಿ. ಇವತ್ತು ಕೂಡ ಅದೇ ರೀತಿಯ ಒಂದು ಟೀಸರ್ ರಿಲೀಸ್ ಆಗಿದೆ. ಉಪ್ಪಿ ಸರ್ನ ಮಾತಾಡ್ಸೋಣ. ಸರ್, ನಿಮ್ಮ ನಿರ್ದೇಶನಕ್ಕೆ ಫಸ್ಟ್ ಕಾಯ್ತಾ ಇದ್ದಂತಹ ಕೋಟ್ಯಾನುಕೋಟೆ ಅಭಿಮಾನಿಗಳಿದ್ರು. ಬಟ್ ಅದನ್ನು ಹಂತ ಹಂತ ಹಂತವಾಗಿ ಹತ್ರಕ್ಕೆ ತರ್ತಾ ಇದ್ದೀರಾ. ಫಸ್ಟ್ ನಿಮ್ಮ ರಿಯಾಕ್ಷನ್ ಸರ್.
ಆ್ಯಕ್ಷನ್ ಅಷ್ಟೇ, ರಿಯಾಕ್ಷನ್ ಅಲ್ಲ. ರಿಯಾಕ್ಷನ್ ಇಲ್ಲಿಂದ ಬಯಸೋದು. ನಾವೇಂದ್ರೆ ಆ್ಯಕ್ಷನ್ ಮಾಡಿ ಪಿಕ್ಚರ್ ತೋರಿಸಿದ್ದೀವಿ. ಈಗ ನಿಮ್ಮ ರಿಯಾಕ್ಷನ್ ಹೇಳಿ, ತಮಗೇನು ಅನ್ನಿಸ್ತು?
ಸರ್, ತುಂಬ ಚೆನ್ನಾಗಿದೆ. ಒಂದು ಬೇರೆದ್ದೇ ಪ್ರಪಂಚನ ತೋರ್ಸೋಕೆ ಹೊರಟಿದ್ರೆ ಅದನ್ನು ಕುತೂಹಲ ಅಂತ ಇತ್ತು. ಬಟ್ ಅದಕ್ಕೆ ಉತ್ತರ ಸಿಗುತ್ತೆ ಅನ್ನುವಂಥ ನಂಬಿಕೆನೂ ಇದೆ.
ಹ್ಞೂ
ತುಂಬ ಜನ ಮಾತಾಡಿಸಿದೆ, ಸ್ಪೆಷಲಿ ಪ್ರಿಯಾಂಕಾ ಮೇಡಮ್ ಮಾತಾಡಿಸ್ದೆ, ಆಯುಷ್ ಅವ್ರನ್ನ ಮಾತಾಡಿಸ್ದೆ, ನಿರಂಜನ್ ಮಾತಾಡಿಸ್ದೆ.
ಹಾಂ,
ಸೊ ಆ ಕಲ್ಪನೆಗಳೆಲ್ಲ ಕುಟುಂಬದ ಮುಖಾಂತರ ಮತ್ತಷ್ಟು ಹತ್ತಿರ ಆಗಿದೆ ಸರ್.
ಓಕೆ. ಅಯ್ಯೋ, ನಿಮಗೆ ನೀವೇನು ಹೇಳಿದ್ರಿ, ನೀವೇನು ಹೇಳ್ತೀರಾ?
ತುಂಬ ಚೆನ್ನಾಗಿದೆ ಸರ್. ನಾನು ಹೇಳಿದ್ನಲ್ಲ, ಅದು ಬೇರೆದ್ದೇ ರೀತಿಯ ಪ್ರಪಂಚ ತೋರಿಸ್ತೀರ ಅನ್ನುವಂತಹ ಕುತೂಹಲ ಅಂತೂ ಇದೆ
ಇದು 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 ಯಾವ ಜಾನರ್ ಸಿನಿಮಾ ಅನ್ಸ್ಬೋದು ತಮಗೆ?
ಸರ್. ಇದು ಒಂದು ಆಡಿಯನ್ಸ್ ದೃಷ್ಟಿಕೋನದಲ್ಲಿ ನಾನು ನನ್ನೊಳಗಿರುವಂಥದ್ದು ಏನು ಅನ್ನುವಂಥದ್ದನ್ನು ಥಿಂಕ್ ಮಾಡೋಕೆ ಹಚ್ಚುತ್ತೆ ಅನ್ನುವಂಥ ಕಲ್ಪನೆ ಇದೆ ಸರ್ ಸದ್ಯಕ್ಕೆ.
ಹಾಂ, ಅದು ಟೈಟ್ಲ್ ನೋಡಿ ಹೇಳ್ತಾ ಇದ್ದೀರಾ, ವಿಷುವಲ್ ನೋಡಿದಾಗ ಏನು ಅನ್ನಿಸ್ತು ತಮಗೆ?
ಟೈಟಲ್ ಅಲ್ಲ ಸರ್, ವಿಜುವಲ್ ದೃಷ್ಟಿಕೋನ ಖಂಡಿತ ಚೆನ್ನಾಗಿದೆ.
ಹಾಂ,
ಯಾಕಂತಂದ್ರೆ ನಮ್ಮ ಕನ್ನಡದಲ್ಲಿ ಇಂಥ ಪ್ರಯತ್ನಗಳಾಗಬೇಕು, ಆಗುತ್ತೆ ಆಗಲ್ವಾ ಅನ್ನೋಂಥ ಕುತೂಹಲಗಳೇನಿತ್ತು ಅದಕ್ಕೆ ಈಗ ಒಂದೊಂದೇ ಸಿನಿಮಾಗಳು ಅದಕ್ಕೆ ಉತ್ತರ ಕೊಡ್ತಾ ಇದೆ. ಬಟ್ ಅದರಲ್ಲೂ ನಿಮ್ಮ ಸಿನಿಮಾ ಬೇರೆದ್ದೇ ಉತ್ತರ ಕೊಡೋದಂತೂ ಖಂಡಿತ ಸರ್, ಅಷ್ಟು ಹೇಳ್ಬೋದು sir.
thank you, thank you ಗುರುವೇ, thank you.
Yes sir, ಇದ್ರ ಜೊತೆಗೆ ಈಗ ನಿಮ್ಮ ಮಾತು ಸರ್. ಈಗ ನಮ್ಮ ಅಭಿಪ್ರಾಯ ಹಾಗೇ ಇರುತ್ತೆ, ಅದು ತೆರೆ ಮೇಲೆ ನೋಡೋ ತನಕ ಆ ಕುತೂಹಲ ಇಟ್ಕೊಂಡಿರ್ತೀವಿ ಸರ್. ಸರ್, ನೀವು ಫಸ್ಟು ಈ ಕತ್ತಲ ಪ್ರಪಂಚನೇ ತೋರಿಸ್ಬೇಕಂತ ಯಾಕೆ ಅನ್ನಿಸ್ತು ಸರ್?
ಇಲ್ಲ, ಫಸ್ಟು ನಾನು ಅದೇ ಏನಂದರೆ, ನಾನು ಅದರಲ್ಲೇ ಹೇಳಿದ್ದೀನಿ ಆ್ಯಕ್ಚುಲಿ. ಏನಂದರೆ ನಾವೆಲ್ಲ ಹೆಂಗಾಗ್ಬಿಟ್ಟಿದ್ದೀವಿ ಈಗಿನ ಜನ್ರೇಷನ್ ಏನಂದರೆ, ಪ್ರತಿಯೊಂದು ರೆಫರೆನ್ಸ್ ಜಗತ್ತಲ್ಲಿದ್ದೀವಿ ನಾವು. ಏನೇ ಆದರೂ ಕೂಡ ಈ ಥರ ಇದೆ, ಆ ಥರ ಇದೆ, ಆ ಥರ ಇದೆ ಅಂತ ನಮ್ಮದೊಂದು ಕಲ್ಪನೆಗೆ ನಾವೆಲ್ಲ ಹೇಗೆ ಅಂದರೆ, ಇವಾಗ ನಾವು ಚಂದಾಮ ಓದ್ಬೇಕಾದ್ರೆ, ಕತೆಗಳು ಓದ್ತಿರ್ಬೇಕಾದ್ರೆ ನಮಗೊಂದು ಕಲ್ಪನೆ ಬರೋದು, ಅದು ಯಾವಾಗಲೂ ಭಾಳ ಮುಖ್ಯ. ಐನ್ಸ್ಟೈನ್ ಅವರು ಹೇಳಿದ್ದಾರೆ, ನಾಲೆಡ್ಜ್ಗಿನ್ನ ಇಮ್ಯಾಜಿನೇಷನ್ ಮುಖ್ಯ ಅಂತ. ಸೊ ಆ ಥರ ಆ ಇಮ್ಯಾಜಿನೇಷನ್ನು ಎಲ್ಲೋ ಒಂದು ಕಡೆ ಈಗಿನ ಜನ್ರೇಷನಲ್ಲೆಲ್ಲ ಮೊಬೈಲ್ ಫೋನ್ ಬಂದೆಲ್ಲ ಇದಾಗ್ತಿದೆ ಅಂದಾಗ ನಾನೊಂದು ಈ ಥರದ್ದೊಂದು ಟೀಸರ್ ಬಿಟ್ಟರೆ ಅವ್ರು ಕಲ್ಪನೆ ಮಾಡ್ಕೊಳ್ಳೋ ಥರ ಸೌಂಡ್ ಬಿಟ್ಟಾಗ ಅದೊಂದು ಕಲ್ಪನೆ ಉಟ್ಕೊಳ್ಳುತ್ತಲ್ಲ, ಆ ಥರದ್ದೊಂದು ಪ್ರಯತ್ನ ಪಟ್ಟಿದ್ದಷ್ಟೇ ಅದು.